ಹಾಯ್ ಎಲ್ರಿಗೂ ನಮಸ್ಕಾರ, Arjun Kannadiga Talks ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಮತ್ತು ಈ ಸಾರಿ ಬಿಗ್ ಬಾಸ್ ಮೊದಲನೇದಾಗಿ ಒಂಟಿ ಮತ್ತು ಜಂಟಿ ಅಂತ ಒಂದು ಎರಡು ಸೆಕ್ಷನ್ ಡಿವೈಡ್ ಮಾಡಿ ಜನಗಳನ್ನ ಕಳಿಸಿದ್ರು. ಬಟ್ ನನಗೆಲ್ಲ ಒಂದ್ ಕಡೆ ಅನ್ಸುತ್ತೆ it was unfair ಅಂತ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ಬೇಸಿಕ್ ಫಾರ್ಮೆಟ್ ಏನಿದೆ ಅನ್ನೋದಾದ್ರೆ ಒಬ್ರೊಬ್ರೆ ಹೋಗ್ಬೇಕು, 18 ಮೆಂಬರ್ಸ್ ಇರಬೇಕು, 100 ಡೇಸ್ ಸಸ್ಟೈನ್ ಆಗ್ಬೇಕು, ಟಾಸ್ಕ್ ಎಂಟರ್ಟೈನ್ಮೆಂಟ್ ವ್ಯಕ್ತಿತ್ವನ ಕಾಪಾಡ್ಕೋಬೇಕು, ಕಪ್ ಎತ್ತಬೇಕು. This is the basic format of Bigg Boss. But ಈ ಸತಿ ಏನಾಗ್ತಿದೆ, ಇಲ್ಲ ಒಂದ್ 2-3 ಸೀಸನ್ ಇಂದ ಅಂದ್ರೆ ಒಂದು ಅರಸ ಅರಸಿ ತರ ಕಳ್ಸೋದು, ಸೇವಕರ ತರ ಕಳ್ಸೋದು, ಅಥವಾ ಸ್ವರ್ಗ ನರಕ ಅಂತ ಡಿವೈಡ್ ಮಾಡೋದು. ಸೊ it is ನನಗೇನೋ ಎಲ್ಲ ಒಂದ್ ಕಡೆ ಸರಿ ಅನ್ನೋ ಫೀಲ್ ಆಗ್ತಿಲ್ಲ. ಅಂಡ್ ಇವತ್ತು ನೋಡಿ, ಇವತ್ತು ಆಲ್ರೆಡಿ ಬಿಗ್ ಬಾಸ್ ಮನೆಯಿಂದ ಕರಿಬಸಪ್ಪ ಮತ್ತು ಅಜಿತ್ ಅವರು, RJ Amit ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದ್ರೆ, ಇವಾಗ ಇಬ್ರು ಒಟ್ಟಿಗೆ ಇದ್ದಿದ್ರಿಂದ ಅವ್ರಿಬ್ರಿಗೂ ಅವರ ವೈಯಕ್ತಿಕ ಪೊಟೆನ್ಶಿಯಲ್ ಎಲ್ಲಿವರೆಗೂ ಇದೆ ಅನ್ನೋದನ್ನ ಹೊರಗಡೆ ಹಾಕಕ್ ಆಗ್ಲಿಲ್ಲ. ಸೊ ಇಬ್ರು ಜಂಟಿಯಾಗಿದ್ರು, ಜಂಟಿಯಾಗಿ ಹೋಗ್ಬಿಟ್ರು. ಸೊ ಎಲ್ಲೊಂದ್ ಕಡೆ it is unfair. ಇನ್ನೊಂದ್ ಒಂದ್ ವಾರ 2 ವಾರ ಆದ್ಮೇಲೆ ಇದನ್ನ ಜಂಟಿ ಒಂಟಿನ ತೆಗ್ದು ಹಾಕ್ಬಿಡ್ತಾರೆ. ಬಟ್ ಇವಾಗ ಇದ್ರಲ್ಲ ಇವ್ರಿಗೆ, ಇವಾಗ ಹೋದ್ರಲ್ಲ ಮನೆಗೆ, ಇವ್ರಿಗೆಲ್ಲ ಒಂದ್ ಕಡೆ ಅನ್ಫೇರ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ಗೊತ್ತಿಲ್ಲ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಬಟ್ ನನ್ ಪ್ರಕಾರ ಎಲ್ಲ ಒಂದ್ ಕಡೆ ಅದು ಅನ್ಫೇರ್ ಅನ್ಸುತ್ತೆ. ಯಾಕಂದ್ರೆ 18 ಜನ ಇಂಡಿವಿಜುವಲ್ ಹೋಗಿ ಆಡಿ ಗೆದ್ರೇನೆ ಅದೊಂದು ಆಟಕ್ಕೆ ಮಜಾ. ಅಂಡ್ ಅದಾದ್ಮೇಲೆ ಈ ವಾರದ ಪಂಚಾಯತಿಗೆ ಬರೋದಾದ್ರೆ ನಮ್ಮ ಸುದೀಪ್ ಸರ್ ಎಲ್ಲಾ ಜಂಟಿಗಳಿಗೂ ಕ್ಲಾಸ್ ತಗೊಂಡ್ರು, ಇನ್ಕ್ಲೂಡಿಂಗ್ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಪ್ರತಿಯೊಬ್ಬರಿಗೂ. ಅಂಡ್ ಎಲ್ಲ ಒಂಟಿಗಳಿಗೂ ಕೂಡ ಕ್ಲಾಸ್ ತಗೊಂಡ್ರು. ಅಂಡ್ ಮಲ್ಲಮ್ಮಂಗೆ ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಸ್ವಲ್ಪ ಹೋಗ್ಲಿ ಬಿಡು ಅನ್ನೋ ತರ ಮಾತಾಡಿದ್ರು ಅಂತ ನನಗನ್ಸುತ್ತೆ. ಯಾಕಂದ್ರೆ ಒಂಟಿಗಳು ಅಂತ ಬಂದಾಗ ಎಲ್ಲರೂ ಈಕ್ವಲ್ ಅಲ್ಲಿ. ನನ್ ಪ್ರಕಾರ ಹೇಳೋದಾದ್ರೆ ಕೊಟ್ಟಿರೋ ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದು ಅಶ್ವಿನಿ ಗೌಡ ಅವರು. ಕೆಲವೊಬ್ರಿಗೆ ಅದು ರೂಡ್ ಅನ್ಸಿರ್ಬೋದು, ನೆಗೆಟಿವ್ ಅಂತ ಅನ್ಸಿರ್ಬೋದು, ಬಟ್ ಎಲ್ಲೋ ಒಂದ್ ಕಡೆ ಅವ್ರ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದು, ಚೆನ್ನಾಗಿ ಮಾಡಿದ್ದು ಅಶ್ವಿನಿ ಗೌಡ ಅವರು. ಅಂಡ್ ಜಂಟಿಗಳಂತೆ ಬಂದಾಗ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟು ಚೆನ್ನಾಗಿ ಮಾಡಿದ್ದು ನನ್ಗೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು. ಎಲ್ಲ ಒಂದ್ ಕಡೆ ಮಲ್ಲಮ್ಮ ಅವರು ಅಂತ ಹೇಳ್ತಾರೆ, ಅವರು ಒಂಟಿಯಾಗಿ ನಿಜವಾಗ್ಲೂ ಆಡಿದ್ದು ಮಲ್ಲಮ್ಮ ಅವರು ಮಾತ್ರ ಅಂತ. ನನಗೆಲ್ಲೋ ಒಂದ್ ಕಡೆ ಅದು ಸ್ಯಾಟಿಸ್ಫೈಡ್ ಅನ್ಸ್ಲಿಲ್ಲ. ಅದಾದ್ಮೇಲೆ ಧ್ರುವಂತ ಅವ್ರ ಬಗ್ಗೆ, ಧ್ರುವ ಅವ್ರ ಬಗ್ಗೆ ಬರೋದಾದ್ರೆ, ಪಾಪ ಅವರು ಮಲ್ಲಮ್ಮಂಗೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ಅವ್ರ ಜೊತೆ ನಿಂತ್ಕೊಂಡಿದ್ರು. ಬಟ್ ಎಲ್ಲ ಒಂದ್ ಕಡೆ ನಿನ್ನೆ ಸುದೀಪ್ ಸರ್ ಧ್ರುವ ಅವ್ರಿಗೆ ಬೈದಿದ್ದು ನನಗೆ ಅದು ಸರಿ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರಿಗೇನು ಗೊತ್ತಾಗಲ್ಲ, ಇನ್ನೋಸೆಂಟ್ ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಎಲ್ಲವನ್ನೂ ಅವ್ರಿಗೆ ಹೇಳ್ಕೊಡ್ತಾ ಇದ್ರು. ಬಟ್ ಅದೇ ತಪ್ಪು ಅನ್ನೋ ತರ ನಿನ್ನೆ ಸುದೀಪ್ ಸರ್ ಹೇಳಿದ್ದು ನನ್ಗೆ ಅದು ಸರಿ ಅನ್ಸ್ಲಿಲ್ಲ. ಅಂಡ್ ಮಲ್ಲಮ್ಮ ಅವರು ಇನ್ನೋಸೆಂಟ್ ಇದ್ದಾರೆ, ಅವ್ರಿಗೆ ಸ್ವಲ್ಪ ಬುದ್ಧಿ ಕಮ್ಮಿ ಇದೆ, ಅಥವಾ ಬಿಗ್ ಬಾಸ್ಗೆ ಅವ್ರು ಸೂಟ್ ಆಗ್ತಾರಾ ಇಲ್ವಾ ಅದೆಲ್ಲ ನನ್ಗೆ ಗೊತ್ತಿಲ್ಲ. ಬಟ್ ಎಲ್ಲ ಒಂದ್ ಕಡೆ ಅವರಿಂದ ಇನ್ನೊಬ್ಬ ಕಂಟೆಸ್ಟೆಂಟ್ ಒಳ್ಳೆ ಕಂಟೆಸ್ಟೆಂಟ್ ಗಳಿಗೆ ಕೆಟ್ಟ ಹೆಸರು ಬರಬಾರ್ದು ಅಥವಾ ಕೆಟ್ಟದಾಗ ಪೋಟ್ರೆ ಆಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇನೆ. ಯಾಕಂದ್ರೆ ಅಲ್ಲಿ ಬಂದಿರೋ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ ಹೊರಗಡೆ ಅವ್ರು ಏನೇ ಮಾಡಿರ್ಲಿ, ಬಿಗ್ ಬಾಸ್ ಮನೆ ಅಂತ ಒಂದೇ ಸತಿ ಎಂಟರ್ ಆದ್ಮೇಲೆ ಅದು ಎಲ್ಲರೂ ಈಕ್ವಲ್, ಅಲ್ಲಿ ಯಾರು ಮೇಲಲ್ಲ, ಯಾರು ಕೇಳಲ್ಲ. ಸೊ ಇವಾಗ ಏನಾಗ್ಬಿಡ್ತಿದೆ ಕರ್ನಾಟಕದಲ್ಲಿ ಅಂದ್ರೆ, ಎಲ್ಲ ಒಂದ್ ಕಡೆ ಒಂದು ಸಿಂಪತಿ ಅನ್ನೋದು ವರ್ಕ್ ಆಗುತ್ತೆ, ತುಂಬಾನೇ ವರ್ಕ್ ಆಗುತ್ತೆ ಕರ್ನಾಟಕದಲ್ಲಿ ಸಿಂಪತಿ ಅನ್ನೋದು. ಸೊ ಎಲ್ಲ ಒಂದ್ ಕಡೆ ಮಲ್ಲಮ್ಮ ಅಂತ ಬಂದ ತಕ್ಷಣ ನಮ್ಮಲ್ಲೇ ಯಾರೋ ಒಬ್ರು, ನಮ್ಮನೆಯವ್ರು ಯಾರೋ ಹೋಗಿದಾರೆ ಅನ್ನೋ ಫೀಲ್. ಬೇರೆಯವರೆಲ್ಲ ಪಾಪ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದಾಗಲೇ ಎತ್ತಿಡಿತೀವಿ, ಇವ್ರು ಮಾಡಿದಾಗ ಇವ್ರಿಗೆ ಗೊತ್ತಾಗಲ್ಲ ಪಾಪ ಹಳ್ಳಿಯಿಂದ ಬಂದವರು ಅಂತ ನಾವು ಕ್ಷಮಿಸ್ಬಿಡ್ತೀವಿ. ಸೊ ಇದು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಒಂದು ಫೇರ್ ಡಿಸಿಷನ್ಸ್ ಗಳು ಬರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಈ ವಾರದ ಮೊದಲನೇ ವೀಕ್ ನ ಎಲಿಮಿನೇಷನ್ ಕೂಡ ಆಗಿದೆ. ನಿಮ್ಗೆ ಆಲ್ರೆಡಿ ಹೇಳ್ದಾಗೆ ನಾನು ಕರಿಬಸಪ್ಪ ಮತ್ತೆ ಅಮಿತ್ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ. ಎಲ್ಲ ಒಂದ್ ಕಡೆ ಅಭಿಷೇಕ್ ಮತ್ತೆ ಅಶ್ವಿನಿ ಅವರು ಕೂಡ ಏನು ಮಾಡಿರ್ಲಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ನನಗೆ ಅವ್ರು ಹೋಗಿದ್ರು ಖುಷಿಯಾಗಿರ್ತದೆ ಇವ್ರಿಗಿಂತ. ಆಕ್ಚುಲಿ ಅಭಿಷೇಕ್ ಬಗ್ಗೆ ಹೇಳ್ಬೇಕು ಅಂದ್ರೆ ಕಂಪ್ಲೀಟ್ಲಿ ಹುಡುಗಿರ್ ಜೊತೆ ಇದ್ಕೊಂಡು ಹುಡುಗಿರ್ ಹಿಂದೆನೆ ಸುತ್ಕೊಂಡು, ನನ್ಗೆ ನಮ್ ಕಡೆ ಅವ್ರನ್ನೆಲ್ಲ ಸಂಘ ಬುಲ್ಲ ಇಲ್ಲ ಜೊಲ್ಲನ್ ಮಕ್ಕಳು ಅಂತ ಕರೀತಾರೆ. ಬರೀ ಹುಡುಗಿರಿಂದನೇ ಬಿದ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದಾರೆ ಗುರು, ಇವತ್ತಿಗೂ ಲವ್ ಟ್ರ್ಯಾಕ್ ವರ್ಕ್ ಆಗುತ್ತೆ ಅಂತ ಅದು ಹೇಗೆ ಅನ್ಕೋತೀರಾ ನೀವು? 12ನೇ ಸೀಸನ್ ಇದು, ಜನಗಳು ದಡ್ರಲ್ಲ. ಇವತ್ತಿಗೂ ಹುಡುಗಿರಿಂದ ಹೋಗ್ಲಿ, ಒಬ್ಬ ಹುಡುಗಿಯಿಂದ ಏನೋ ಜೆನ್ಯೂನ್ ಆಗಿ ಏನೋ ಇದ್ರೆ ಅದು ಒಂಥರ. ಅಂಡ್ ಆ ಅಪ್ಪ ಹೇಳ್ತಾನೆ ನಾನು ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ. ಹೋಗ್ಬಿಟ್ಟು ಹೇಳ್ತಾನೆ ರಾಶಿಗೆ ನಿನ್ ಸೊಂಟ ಚೆನ್ನಾಗಿದೆ ಅಂತಾನೆ, ಸ್ಪಂದನಾಗೆ ನಿನ್ ತೊಡೆ ಚೆನ್ನಾಗಿದೆ ಅಂತಾನೆ, ಕಾವ್ಯಗೆ ನಿನ್ ಕಣ್ ಚೆನ್ನಾಗಿದೆ ಅಂತಾನೆ. Do you think really ಅವ್ರ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂತ? ಸೊ ಅಂಡ್ ಇದನ್ನ ಹೇಳಿದಕ್ಕೆ ನಾನು ಇನ್ಸ್ಟಾಗ್ರಾಮ್ ಹಾಕೊಂಡು ಒಂದಿಷ್ಟು ಜನ ನನ್ಗೆ ಕಮೆಂಟ್ ಹಾಕಿದ್ರೆ ನಿನ್ಗೇನ್ ಗೊತ್ತು ಅಭಿಷೇಕ್ ಹಂಗೆ ಹಿಂಗೆ ಅಂತ. ಈ ತರ ಎಲ್ಲ ಮಾತಾಡಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋರ್ ಬಗ್ಗೆ I don't think so ಅವರು ನಿಜವಾಗ್ಲೂ ಜೆನ್ಯೂನ್ ಆಗಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂತ. ಸೊ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು ಒಳಗಡೆಯಿಂದ ಬರಬೇಕು. ಅಂಡ್ ಅವನು ಹುಡುಗಿರ ಜೊತೆ ಬಿಹೇವ್ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಅವ್ನು ಫ್ಲರ್ಟ್ ಮಾಡ್ತಿದ್ದಾನೆ, ಆಮೇಲೆ ಸುಮ್ನೆ ಯೂಸ್ ಮಾಡ್ಕೋತಿದ್ದಾನೆ ಕಂಟೆಂಟ್ಗೋಸ್ಕರ. ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಂಡು ಕಂಟೆಂಟ್ ಕೊಡುವಂತ ಒಬ್ಬ ವ್ಯಕ್ತಿನ ನೀವು ಹೇಗೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾನೆ ಅಂತ ಹೇಳ್ತೀರಾ? ಅಂಡ್ ಮಾಳು ನಿಪನಾಳ್ ಅವರು ಇಂಡೈರೆಕ್ಟ್ ಆಗಿ ಅವ್ರಿಗೆ ಲಾಸ್ಟ್ ಒಂದ್ 3 ದಿವಸದಿಂದ ಹೇಳ್ತಾರೆ, ನೀನು ಮೀಸೆ ತಿರುಗೋಕೆ ಲಾಯಕ್ಕಿಲ್ಲ, ಹೋಗಿ ಹೋಗಿ ಹೆಣ್ಮಕ್ಳ ಜೊತೆ ಇದ್ಕೊಂಡು ಇದ್ಕೊಂಡು ಅದಕ್ಕೆ ಅವಮಾನ ಮಾಡ್ತಿದ್ದೆ ಅಂತ. ಅವ್ನು ಹೇಳ್ತಾನೆ ಹೆಣ್ಣು ಗಂಡು ಸಮಾನರು, ಹಾಗಾಗಿ ಅದು ಇದು ಒಂದಿಷ್ಟು ದೊಡ್ಡ ಕಾಂಟ್ರವರ್ಸಿ ತರ ಮಾತಾಡ್ತಾರೆ. ನಾನ್ ಹೇಳಿದೇನಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದೊಂದು ಪದ್ಧತಿ, ಊರುಗಳಲ್ಲಿ ಹಳ್ಳಿಗಳ ಕಡೆ ಹೆಣ್ಮಕ್ಳನ್ನ ಮನೇಲಿ ಕೂಡ್ಸಿ ಗಂಡ್ಮಕ್ಳು ಹೋಗಿ ದುಡ್ಕೊಂಡು ಬಂದು ಹೆಂಡತಿನ ರಾಣಿ ತರ ನೋಡ್ಕೊಳ್ಳೋದು. ಈ ಕಡೆ ಸಿಟಿಗಳ ಕಡೆ ಏನಪ್ಪಾ ಅಂದ್ರೆ ಇಲ್ಲಿ ಆಬ್ವಿಯಸ್ಲಿ ಖರ್ಚುಗಳು ಜಾಸ್ತಿ ಅದೆಲ್ಲ ಇರೋದ್ರಿಂದ ಗಂಡು ಹೆಣ್ಣು ಇಬ್ರು ದುಡಿದು ಸಂಸಾರ ನಡೆಸ್ತಾರೆ. ಅದು ಅವರವರ ವಿವೇಚನೆಗಳು ಬಿಟ್ಟಿದ್ದು, ಅವರವರ ಕಂಫರ್ಟೇಬಲ್ ಬಿಟ್ಟಿದ್ದು. ಅದನ್ನ ಈ ಅಪ್ಪ ಬಂದ್ಬಿಟ್ಟು ನೀನು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ, ಹೆಣ್ಮಕ್ಳ ಹಂಗೆ ಹಿಂಗೆ ಬುಲ್ಶಿಟ್ ಅನಿಸ್ತು ನನಗೆ. ಅವ್ನಿಗೆ ಹೆಣ್ಮಕ್ಳು ಬಿಟ್ಟು ಬೇರೆ ಜಗತ್ತೇ ಗೊತ್ತಿಲ್ಲ ಅನ್ನೋ ತರ ಇದವನು. ಸಂಘ ಬುಲ್ಲ ಅಲ್ಲ, ಜೊಲ್ಲ ಅಂತ ಹೇಳ್ಬೋದು ಅವನ. ಅಂಡ್ ಅದಾದ್ಮೇಲೆ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು ಇಡೀ ಕರ್ನಾಟಕ ಜನತೆಗೆ. ಕೆಲವೊಂದ್ ಕಡೆ ಆ ನಿರೀಕ್ಷೆ ಮಟ್ಟನ ಅವ್ರು ಮುಟ್ಟಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲನೇ ವಾರ ಆಗಿರೋದ್ರಿಂದ ಅವ್ರು ಓಪನ್ ಅಪ್ ಆಗಿಲ್ವೋ ಏನೋ ಗೊತ್ತಿಲ್ಲ, ಬಟ್ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇರುವಂತ ಕಂಟೆಸ್ಟೆಂಟ್ ಅಂದ್ರೆ ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಎಂಟ್ರಿ ಆದಾಗ. ಬಟ್ ಅವರೆಲ್ಲ ಎಕ್ಸ್ಪೆಕ್ಟೇಷನ್ಗೆ ಹತ್ತತ್ರ ಹೋಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಡಾಗ್ ಸತೀಶ್, ಚಂದ್ರಪ್ರಭಾ ಅವರು ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರದೇ ಆದಂತ ಒಂದು ಫ್ಲೋ ಅಲ್ಲಿ. ಅಂಡ್ ಮಂಜು ಭಾಷಿಣಿ ಮತ್ತೆ ರಾಶಿ ಅವರು ಸೈಲೆಂಟ್ ಆಗಿದ್ದಾರೆ, ಅವ್ರು ಕೊಟ್ಟಿರೋ ಕೆಲಸ ನಿಷ್ಠೆಯನ್ನ ಮಾಡಿದ್ದಾರೆ. ಬಟ್ ಬಿಗ್ ಬಾಸ್ ಮನೆಗೆ ಅದು ಸಾಲದು, ಯಾಕಂದ್ರೆ ಅಡಿಗೆ ಮಾಡೋದಾದ್ರೆ ಹೊರಗಡೆನೆ ಹೋಟ್ಲು ಗಿಟ್ಲು ಹಾಕೊಂಡ್ಬಿಡ್ಬೋದು. ಬಿಗ್ ಬಾಸ್ ಮನೆಗೆ ಬಂದು ಅಡಿಗೆ ಮಾಡೋ ಅವಶ್ಯಕತೆ ಇಲ್ಲ. ಅಡಿಗೆ ಮಾಡೋದ್ರ ಜೊತೆಗೆ ಜನಗಳನ್ನ ಮನರಂಜಿಸಬೇಕು. ಅದಾದ್ಮೇಲೆ ಅಮಿತ್ ಮತ್ತೆ ಆಲ್ರೆಡಿ ಕರಿಬಸಪ್ಪ ಅವರು ಎಲಿಮಿನೇಟ್ ಆಗಿದ್ದಾರೆ. 1 ವೀಕ್ ಅವರು ಒಂದು ಸಾಧಾರಣವಾದ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು ಕೂಡ. ಅದಾದ್ಮೇಲೆ ಗಿಲ್ಲಿ ಮತ್ತೆ ಕಾವ್ಯ ಅವರು ತುಂಬಾನೇ ಎಂಟರ್ಟೈನ್ ಮಾಡಿದ್ದಾರೆ ಜನಗಳಿಗೆ. ಅಟ್ಲೀಸ್ಟ್ ಮೊದಲನೇ ವಾರ ಒಂದು ಏನಂತಾರೆ ಏನೋ ನಮಗೆ ಒಂದು ನೋಡಕ್ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣನೇ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ನಟ ಕಾವ್ಯ ಅವರು. ಅವರು ಇಲ್ಲ ಅಂದ್ರೆ ಮನೆ ಇನ್ನೂ ಬಿಕ್ಕೋ ಅಂತ ಹೋಗಿರೋದು. ಅದಾದ್ಮೇಲೆ ಇನ್ಯಾ ಜೋಡಿಗಳಿದ್ದಾರೆ, ಜೋಡಿಗಳು ಇನ್ಯಾರು ಇಲ್ಲ ಅನ್ಕೋತೀನಿ. ಅಂಡ್ ಒಂಟಿಗಳಿಗೆ ಬರೋದಾದ್ರೆ ಜಾನ್ವಿ ಅವರು ಎಲ್ಲೋ ಒಂದ್ ಕಡೆ ಅವ್ರ ಪರ್ಫಾರ್ಮೆನ್ಸ್ ನನಗೆ ಕಾಣಿಸ್ತಾ ಇಲ್ಲ, ಇಂಡಿವಿಜುವಾಲಿಟಿ ಕಾಣಿಸ್ತಾ ಇಲ್ಲ. ಅಂಡ್ ಅಶ್ವಿನಿ ಗೌಡ ಅವರು ಪ್ರೂವ್ ಮಾಡ್ಕೋತಾ ಇದ್ದಾರೆ ಅಂಡ್ ಪ್ರೂವ್ ಮಾಡ್ತಾರೆ ಅನ್ಸುತ್ತೆ, ಯಾಕಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಒಬ್ಬ ಕಲಾವಿದೆ, ಕನ್ನಡ ಹೋರಾಟಗಾರ್ತಿ ಅವರು. ಅಂಡ್ ಕಾಕ್ರೋಚ್ ಸುಧಿ ಅವರಿಂದ ನಾವು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಏನಾಗುತ್ತೋ ಗೊತ್ತಿಲ್ಲ. ಅಂಡ್ ಧನುಷ್ ಅವ್ರಿಗೆ ಕ್ಲಾರಿಟಿ ಇಲ್ಲ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ ಹೇಗಿರ್ಬೇಕು ಏನು ಅನ್ನೋದು. ಹೋಗ್ತಾ ಹೋಗ್ತಾ ಅವರು ಅದನ್ನೆಲ್ಲ ಓವರ್ಕಮ್ ಮಾಡಿ ಅವರ ಪೊಟೆನ್ಶಿಯಲ್ ತಕ್ಕನಂಗೆ ಆಡ್ತಾರ ಕಾದ್ ನೋಡೋಣ. ಅದಾದ್ಮೇಲೆ ನಮ್ಮ ಮಲ್ಲಮ್ಮ ಅವರಲ್ಲಿ ಇನ್ನೋಸೆನ್ಸ್ ಇದೆ, ಅವ್ರಿಗೆ ತಿಳುವಳಿಕೆ ಇಲ್ಲ, ಬಟ್ ಬುದ್ಧಿವಂತೆ. ಅಂಡ್ ಗೊತ್ತಿಲ್ಲ ನನಗೆ ಅವ್ರ ಬಗ್ಗೆ ಇವತ್ತಿನವರೆಗೂ ಯಾವ್ದೇ ಜಡ್ಜ್ಮೆಂಟ್ ಗೆ ಬಂದಿಲ್ಲ ನನಗೆ ಅವ್ರ ಬಗ್ಗೆ. ನನಗೆ ಇನ್ನೂ ಯಾವುದೇ ಒಪಿನಿಯನ್ ಕೂಡ ಬಿಲ್ಡ್ ಆಗಿಲ್ಲ. ಸೊ ಹಂಗಾಗಿ ಮುಂದಿನ ದಿನಗಳ ಕಾದ್ ನೋಡೋಣ. ಅದಾದ್ಮೇಲೆ ನಮ್ಮ ಧ್ರುವಂತ್ ಅವರು ಪಾಪ ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ಕ್ಲಾಸ್ ಮಾಸ್ ಆಗಿದ್ದಾರೆ ಅಂಡ್ ತುಂಬಾ ಒಳ್ಳೆ ವ್ಯಕ್ತಿ ಕೂಡ, ತುಂಬಾ ಒಳ್ಳೆ ಅಚ್ಚ ಕನ್ನಡನ ಮಾತಾಡ್ತಾರೆ. ಅವರು ಇನ್ನು ಓಪನ್ ಅಪ್ ಆಗ್ಬೇಕು, ಅವ್ರಿಗೆ ತುಂಬಾನೇ ಪೊಟೆನ್ಶಿಯಲ್ ಇದೆ. ಅವರೆಲ್ಲ ಒಂದ್ ಕಡೆ ಸ್ವಲ್ಪ ಸೇಫ್ ಗೇಮ್ ಅಥವಾ ಓಪನ್ ಅಪ್ ಆಗ್ತಾ ಇಲ್ಲ. ಓಪನ್ ಅಪ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. And last but not the least, ನಮ್ ಸುದೀಪ್ ಸರ್ ಬಂದಿದ್ರು ನಿನ್ನೆ, ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದ್ರು. ನಿಮ್ಗೆಲ್ಲ ಹೇಗ್ ಕಾಣಿಸ್ತಿದ್ರು ಅಂತ ಕಮೆಂಟ್ ಮಾಡಿ. ಅಂಡ್ ಮುಂದಿನ ವಾರದ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ನಾನು ಡೈಲಿ ರಿವ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಬಿಗ್ ಬಾಸ್. ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ರೆಡಿ Arjun Kannadiga 004 ಅನ್ನೋ ಪೇಜ್ ಅಲ್ಲಿ ಡೈಲಿ ರಿವ್ಯೂಸ್ ಬರ್ತಾ ಇದೆ. ನಿಮಗೆ ಸಂಕ್ಷಿಪ್ತವಾದ ರಿವ್ಯೂಸ್ ಯೂಟ್ಯೂಬ್ ಅಲ್ಲಿ ಕೊಡ್ಬೇಕು ಅನ್ಕೊಂಡಿದ್ದೀನಿ ಡೈಲಿ ಅವತ್ತಿನ ಎಪಿಸೋಡ್. ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ಕೊಡಿ ಅಂತ ಕಮೆಂಟ್ ಹಾಕಿ, ರಿವ್ಯೂಸ್ ಬೇಕಾ ಬೇಡವಾ ಅನ್ನೋ ಡೈಲಿ ರಿವ್ಯೂಸ್ ಅನ್ನೋದು. ಅಂಡ್ ದಯವಿಟ್ಟು ಅರ್ಜುನ್ ಕನ್ನಡಿಗ ಟಾಕ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಹೊಸ ಚಾನಲ್, ಹಳೆ ಚಾನಲ್ ಕಾರಣಾಂತರಗಳಿಂದ ಕ್ಲೋಸ್ ಆಯ್ತು, ತುಂಬಾ ರಿಪೋರ್ಟ್ಸ್ ಎಲ್ಲ ಹಾಕಿ ಅದೇನೋ ಗೊತ್ತಿಲ್ಲ ಏನು ಕ್ಲೋಸ್ ಆಯ್ತು ಅಂತ. ಅಟ್ಲೀಸ್ಟ್ ಈ ಚಾನಲ್ ಉಳಿಸ್ಕೋಬೇಕು, ಹೊಸದಾಗಿ ಕಟ್ಟಿದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಅಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಹಾಕೋ ಎಲ್ಲಾ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ love you all, take care, bye bye.